ನನ್ನ ಜನರಿಗೆ ಆಯುಧಗಳನ್ನ ಹೊಂದುವ ಅಧಿಕಾರವಿದ್ರೆ ಈ ದೇಶ ಸ್ವಾತಂತ್ರ್ಯವನ್ನ ಕಳೆದುಕೊಳ್ಳುವ ಪ್ರಸಂಗ ಬರ್ತಿರ್ಲಿಲ್ಲ ಎಂದು ಕೊರೆಂಗಾವ್ ಯುದ್ಧದಲ್ಲಿ ಹೋರಾಡಿದ ದಲಿತ ಸಮುದಾಯದ ಯೋಧರ ಕಿಚ್ಚನ್ನ ಗಮನಿಸಿ ಡಾಕ್ಟರ್ ಅಂಬೇಡ್ಕರ್ ಹೇಳಿರುವ ಮಾತಿದು. ಡಾಕ್ಟರ್ ಅಂಬೇಡ್ಕರ್ ಅವರ ಹೋರಾಟಗಳ ಬದುಕಿಗೆ ಈ ಯುದ್ಧವು ಒಂದು ಪ್ರಮುಖ ಪ್ರೇರಣೆ. ಆದ್ರಿಂದಲೇ ತುರ್ತು ಕೆಲಸ ಕಾರ್ಯಗಳಿದ್ರೂ ಸಹ ಅವುಗಳೆಲ್ಲವನ್ನ ಬದಿಗಿರಿಸಿ ಜಗತ್ತಿನ ಯಾವುದೇ ಮೂಲೆಯಲ್ಲಿದ್ರೂ ಸಹ ಜನವರಿ ಒಂದನೇ ತಾರೀಕಿನಂದು ಕೊರೆಂಗಾವ್ಗೆ ಭೇಟಿ ನೀಡಿ ಹುತಾತ್ಮ ಅಸ್ಪೃಶ್ಯ ಯೋಧರ ವಿಜಯ ಸ್ತಂಭಕ್ಕೆ ಶ್ರದ್ಧಾಂಜಲಿ ಸಲ್ಲಿಸ್ತಿದ್ರು. ಈ ಕೊರೆಂಗಾವ್ ಯುದ್ಧದಲ್ಲಿ ಬ್ರಿಟಿಷರ ಜೊತೆಗೂಡಿ ನಮ್ಮ ಪೇಶ್ವೆಗಳ ವಿರುದ್ಧ ಹೋರಾಡಿದ ದಲಿತರನ್ನ ದೇಶದ್ರೋಹಿಗಳು ಎಂದು ಕೆಲವರು ಅಭಿಪ್ರಾಯ ಪಡ್ತಾರೆ. ಆದ್ರೆ ದಲಿತರು ನಮ್ಮವರ ವಿರುದ್ಧವೇ ಯಾಕೆ ಹೋರಾಡಿದ್ರು? ಅದರ ಹಿಂದಿನ ಕಾರಣಗಳನ್ನ ನೀವು ತಿಳ್ಕೋಬೇಕಿದೆ. ಕ್ರಿಸ್ತಶಕ ಸಾವಿರದ ಎಂಟುನೂರರಲ್ಲಿ ಮಹಾರಾಷ್ಟ್ರದಲ್ಲಿ ಪೇಶ್ವೆಗಳು ಆಡಳಿತ ನಡೆಸ್ತಿದ್ರು. ಅವರ ಆಡಳಿತವು ಅಸ್ಪೃಶ್ಯರ ಪಾಲಿನ ಕರಾಳ ಚರಿತ್ರೆಯಾಗಿತ್ತು. ಅಸ್ಪೃಶ್ಯರ ನೆರಳು ಹಿಂದೂ ಸವರ್ಣೀಯರ ಮೇಲೆ ಬಿದ್ರೆ ಹಿಂದೂ ಸವರ್ಣೀಯರಿಗೆ ಮೈಲಿಗೆಯಾಗುತ್ತೆಂಬ ಕಾರಣಕ್ಕಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಅಸ್ಪೃಶ್ಯರಿಗೆ ಪ್ರವೇಶವನ್ನೇ ನಿಷೇಧಿಸಲಾಗಿತ್ತು. ಅಸ್ಪೃಶ್ಯರ ನೆರಳು ಕೂಡ ಯಾವುದರ ಮೇಲೂ ಬೀಳಬಾರದು, ಬಿದ್ರೂ ಅದು ಅಪವಿತ್ರವೆಂಬ ಕಾನೂನನ್ನ ಪೇಶ್ವೆಗಳು ತಂದಿದ್ರು. ಈ ಕಾರಣಕ್ಕಾಗಿ ದಲಿತರು ಊರೊಳಗೆ ಬರಬೇಕಾದ್ರೆ ಮಧ್ಯಾಹ್ನ ಹನ್ನೆರಡು ಗಂಟೆ ಸಮಯದಲ್ಲಿ ಮಾತ್ರ ಬರಬೇಕಿತ್ತು. ಹೀಗೆ ಬರುವಾಗ ಅವರು ಉಗುಳು ಕೂಡ ರಸ್ತೆಯ ಮೇಲೆ ಬೀಳಬಾರದೆಂದು ಕುತ್ತಿಗೆಗೆ ಒಂದು ಮಣ್ಣಿನ ಮಡಿಕೆಯನ್ನ ಕಟ್ಟಿಕೊಂಡು ಬರಬೇಕಿತ್ತು. ಅದೇ ರೀತಿ ಅವರು ನಡೆದು ಬಂದ ಹೆಜ್ಜೆಯ ಗುರುತುಗಳನ್ನು ಅವರೇ ಅಳಿಸಿ ಹಾಕಬೇಕಿದ್ದಿದ್ರಿಂದ ಸೊಂಟದ ಹಿಂದೆ ಒಂದು ಕಸದ ಪೊರಕೆ ಕಟ್ಟಿಕೊಂಡು ನಡೆದಾಡಬೇಕಿತ್ತು. ತಮ್ಮ ಗುರುತು ಪತ್ತೆಗಾಗಿ ತಮ್ಮ ಕುತ್ತಿಗೆ ಮತ್ತು ಮುಂಗೈಗೆ ದಪ್ಪವಾದ ಕಪ್ಪು ದಾರವನ್ನ ಕಡ್ಡಾಯವಾಗಿ ಕಟ್ಟಿಕೊಳ್ಳಬೇಕಾಗಿತ್ತು. ಅಸ್ಪೃಶ್ಯ ಹೆಂಗಸರು ಚಿನ್ನ ಅಥವಾ ಬೆಳ್ಳಿಯ ಆಭರಣಗಳನ್ನ ತೊಡುವಂತಿರಲಿಲ್ಲ. ಈ ದಲಿತರಿಗೆ ಸತ್ತ ದನಗಳ ಮಾಂಸ ಮತ್ತು ಚರ್ಮವನ್ನ ಮಾತ್ರ ಬಳಸುವ ಹಕ್ಕಿತ್ತು. ಉಳಿದಂತೆ ಶಿಕ್ಷಣ ಪಡೆಯುವುದು ಸೇರಿದಂತೆ ಇನ್ನುಳಿದ ಯಾವುದೇ ನಾಗರಿಕ ಹಕ್ಕುಗಳು ಅವರಿಗೆ ಲಭ್ಯವಾಗಿರಲಿಲ್ಲ. ಹಿಂದೂ ಸವರ್ಣೀಯರು ಮತ್ತು ಪೇಶ್ವೆ ಸೈನಿಕರು ಅಸ್ಪೃಶ್ಯ ಮಹಿಳೆಯರ ಮೇಲೆ ನಿರಂತರವಾಗಿ ಲೈಂಗಿಕ ದೌರ್ಜನ್ಯ ನಡೆಸ್ತಿದ್ರು. ಈ ಎಲ್ಲ ಅನ್ಯಾಯ ಮತ್ತು ದೌರ್ಜನ್ಯಗಳನ್ನ ನಿಲ್ಲಿಸಬೇಕೆಂದು ಅಸ್ಪೃಶ್ಯರು ಒಟ್ಟಾಗಿ ಸಾವಿರದ ಎಂಟುನೂರ ಹದಿನೇಳರಲ್ಲಿ ರಾಜ್ಯಭಾರ ನಡೆಸ್ತಿದ್ದ ಪೇಶ್ವೆ ರಾಜ ಎರಡನೇ ಬಾಜಿರಾಯನಲ್ಲಿ ವಿನಂತಿ ಮಾಡಿಕೊಂಡ್ರು. ಆದ್ರೆ ಆತ, ನೀವು ಹುಟ್ಟಿರೋದೇ ನಮ್ಮ ಸೇವೆ ಮಾಡ್ಲಿಕ್ಕಾಗಿ, ನಿಮ್ಮ ಹೆಂಗಸರು ಇರೋದೇ ನಮ್ಮನ್ನ ಸುಖ ಪಡಿಸಲಿಕ್ಕಾಗಿ ಅಂತ ಉಡಾಫೆಯಿಂದ ಮಾತನಾಡಿದ.
ಇದರಿಂದ ಗಾಯಗೊಂಡ ವ್ಯಾಘ್ರಗಳಾದಂತಹ ಅಸ್ಪೃಶ್ಯರು ಸೇಡು ತೀರಿಸಿಕೊಳ್ಳಲಿಕ್ಕಾಗಿ ಕಾಯತೊಡಗಿದ್ರು. ಇದೇ ಸಮಯದಲ್ಲಿ ಬ್ರಿಟಿಷರು ಮಹಾರಾಷ್ಟ್ರದ ಪೇಶ್ವೆಯ ರಾಜ ಎರಡನೆಯ ಬಾಜಿರಾಯನ ಮೇಲೆ ಯುದ್ಧ ಸಾರಲು ಸಜ್ಜಾಗಿದ್ರು. ಪೇಶ್ವೆಗಳ ದೌರ್ಜನ್ಯ ದಬ್ಬಾಳಿಕೆಗಳಿಂದ ಇನ್ನಿಲ್ಲದಂತೆ ರೋಸಿ ಹೋಗಿದ್ದ ಮಹಾರಾಷ್ಟ್ರದ ಅಸ್ಪೃಶ್ಯ ಯುವಕರು ಪೇಶ್ವೆಗಳ ಬಿಸಿ ರಕ್ತ ಕುಡಿಯಲು ಹಾತೊರೆಯುತ್ತಿದ್ರು. ಅದನ್ನ ಗಮನಿಸಿದ ಚಾಣಾಕ್ಷ ಬ್ರಿಟಿಷರು ಪೇಶ್ವೆಗಳ ವಿರುದ್ಧ ಯುದ್ಧ ಮಾಡಲು ಅಸ್ಪೃಶ್ಯರನ್ನ ಕೋರಿಕೊಂಡ್ರು. ತಮಗಳ ಕಷ್ಟ ಅಪಮಾನಗಳ ಪರಿಹಾರಕ್ಕಾಗಿ ಒದಗಿ ಬಂದ ಈ ಸುವರ್ಣಾವಕಾಶವನ್ನ ಸ್ವೀಕರಿಸಿದ ಅಸ್ಪೃಶ್ಯರು ಸಿದ್ದನಾಕ ಎಂಬ ಯುವಕನ ನಾಯಕತ್ವದಲ್ಲಿ ಐನೂರು ಜನ ಅಸ್ಪೃಶ್ಯ ಯುವಕರು ಒಟ್ಟಾದ್ರು. ಅವರಿಗೆ ಮಿಲಿಟರಿ ಟ್ರೈನಿಂಗ್ ನೀಡಿದ ಬ್ರಿಟಿಷರು ಬಂದೂಕು ಬಳಸೋದನ್ನ ಸಹ ಹೇಳ್ಕೊಟ್ರು. British captain S S Spenden ನೇತೃತ್ವದಲ್ಲಿ ಈ ಐನೂರು ಅಸ್ಪೃಶ್ಯ ಯೋಧರ ಪಡೆ ಸಾವಿರದ ಎಂಟುನೂರ ಹದಿನೇಳರ ಡಿಸೆಂಬರ್ ಮೂವತ್ತ ಒಂದನೇ ತಾರೀಕು ಶಿರೂರಾದಿಂದ ಹೊರಡ್ತಾರೆ. ಈ ಇಡೀ ರಾತ್ರಿ ಸತತವಾಗಿ ಇಪ್ಪತ್ತೇಳು ಕಿಲೋಮೀಟರ್ ನಡೆದು ಮಾರನೆಯ ದಿನ ಅಂದ್ರೆ ಸಾವಿರದ ಎಂಟುನೂರ ಹದಿನೆಂಟರ ಜನವರಿ ಒಂದರಂದು ಕೊರೆಗಾಂವ್ ಎಂಬ ಸ್ಥಳವನ್ನ ತಲುಪುತ್ತೆ. ಇಡೀ ರಾತ್ರಿ ನಿದ್ದೆಯಿಲ್ಲದೆ ಇಪ್ಪತ್ತೇಳು ಕಿಲೋಮೀಟರ್ ದೂರವನ್ನ ನಡೆದುಕೊಂಡು ಬಂದಿದ್ದ ಈ ಅಸ್ಪೃಶ್ಯ ಯೋಧರ ಪಡೆ ನಿದ್ದೆ, ಅನ್ನ, ನೀರು ಯಾವುದನ್ನ ಬಯಸದೆ ಬೆಳಗ್ಗೆ ಆರು ಗಂಟೆಗೆ ಸರಿಯಾಗಿ ಪೇಶ್ವೆ ಸೈನಿಕರ ಮೇಲೆ ಎರಗ್ತಾರೆ. ಇಪ್ಪತ್ತು ಸಾವಿರ ಅಶ್ವದಳ, ಎಂಟು ಸಾವಿರ ಕಾಲ್ದಳ ಸೇರಿ ಒಟ್ಟು ಇಪ್ಪತ್ತೆಂಟು ಸಾವಿರ ಪೇಶ್ವೆ ಸೈನಿಕರು ಮೂರೂ ದಿಕ್ಕಿನಿಂದ ಅಸ್ಪೃಶ್ಯ ಯೋಧರಿಗೆ ಎದುರಾಗ್ತಾರೆ. ಬೆಳಗ್ಗೆ ಒಂಬತ್ತು ಗಂಟೆಯಿಂದ ರಾತ್ರಿ ಒಂಬತ್ತು ಗಂಟೆಯವರೆಗೆ ಸತತ ಹನ್ನೆರಡು ಗಂಟೆಗಳ ಕಾಲ ನಡೆದ ಈ ಘೋರ ಯುದ್ಧದಲ್ಲಿ ಹಸಿದ ಹೆಬ್ಬುಲಿಗಳಂತಿದ್ದ ಅಸ್ಪೃಶ್ಯ ಯೋಧರು ಪೇಶ್ವೆಯ ಸೈನ್ಯವನ್ನ ಧೂಳೀಪಟ ಮಾಡ್ತಾರೆ. ಅಸ್ಪೃಶ್ಯ ಯೋಧರಿಗಿಂತ ಐವತ್ತಾರು ಪಟ್ಟು ಹೆಚ್ಚಿಗೆ ಇದ್ದ ಪೇಶ್ವೆಗಳ ಸೈನ್ಯ ಅಸ್ಪೃಶ್ಯ ಸೈನಿಕರ ಮುಂದೆ ನಿಲ್ಲಲಾಗದೆ ಕೊನೆಗೆ ಜೀವ ಉಳಿಸಿಕೊಳ್ಳಲು ದಿಕ್ಕಾಪಾಲಾಗಿ ಓಡತೊಡಗುತ್ತೆ. ಅಂತಿಮವಾಗಿ ಈ ಯುದ್ಧದಲ್ಲಿ ಅಸ್ಪೃಶ್ಯ ಯುವಕರು ಪ್ರಚಂಡ ಜಯ ಗಳಿಸ್ತಾರೆ. ಸತತ ಹನ್ನೆರಡು ಗಂಟೆಗಳ ಕಾಲ ನಡೆದ ಈ ಘೋರ ಕಾಳಗದಲ್ಲಿ ಐದು ಸಾವಿರಕ್ಕೂ ಹೆಚ್ಚು ಪೇಶ್ವೆ ಸೈನಿಕರು ಯುದ್ಧ ಭೂಮಿಯಲ್ಲಿ ಸಾವನ್ನಪ್ಪಿದ್ರೆ ಕೇವಲ ಇಪ್ಪತ್ತೆರಡು ಜನ ಅಸ್ಪೃಶ್ಯ ಯೋಧರು ಸಾಯ್ತಾರೆ. ಅಸ್ಪೃಶ್ಯ ಯೋಧರ ಪಡೆಯ ನಾಯಕನಾಗಿದ್ದ ಸಿದ್ದನಾಕನೂ ಸಹ ವೀರ ಮರಣವನ್ನಪ್ತಾನೆ. ಈ ಯುದ್ಧದಲ್ಲಿ ಒಬ್ಬೊಬ್ಬ ಅಸ್ಪೃಶ್ಯ ಯೋಧ ಸರಾಸರಿ ಕನಿಷ್ಠ ನೂರು ಜನ ಪೇಶ್ವೆ ಸೈನಿಕರನ್ನ ಕೊಂದು ಹಾಕಿರ್ತಾರೆ. ರಣರಂಗದಲ್ಲಿ ಬೃಹತ್ ಸಂಖ್ಯೆಯಲ್ಲಿದ್ದ ಪೇಶ್ವೆ ಸೈನಿಕರ ಜೊತೆ ವೀರಾವೇಶದಿಂದ ಹೋರಾಡಿ ಜಯ ತಂದುಕೊಟ್ಟು ಹುತಾತ್ಮರಾದ ಇಪ್ಪತ್ತೆರಡು ಅಸ್ಪೃಶ್ಯ ಯೋಧರ ನೆನಪಿಗಾಗಿ ಬ್ರಿಟಿಷರು ಸಾವಿರದ ಒಂಬೈನೂರ ಇಪ್ಪತ್ತೊಂದರ ಮಾರ್ಚ್ ಇಪ್ಪತ್ತೊಂದರಂದು ಯುದ್ಧ ನಡೆದ ಸ್ಥಳದಲ್ಲಿ ಅರವತ್ತೈದು ಅಡಿ ಎತ್ತರದ ವಿಜಯ ಸ್ತಂಭವನ್ನ ನಿರ್ಮಿಸುತ್ತೆ. ಆ ಸ್ತಂಭದ ಮೇಲೆ ಇಪ್ಪತ್ತೆರಡು ಹುತಾತ್ಮ ಯೋಧರ ಹೆಸರುಗಳನ್ನ ಕೆತ್ತಿಸ್ತಾರೆ. ಆ ಭವ್ಯ ವಿಜಯ ಸ್ತಂಭಕ್ಕೆ ಅಡಿಗಲ್ಲು ಹಾಕುವ ಸಂದರ್ಭದಲ್ಲಿ ಬ್ರಿಟಿಷರು ಇಪ್ಪತ್ತೆರಡು ಸುತ್ತು ಕುಶಾಲು ತೋಪುಗಳನ್ನ ಹಾರಿಸುವ ಮೂಲಕ ಹುತಾತ್ಮರಿಗೆ ರಾಜ ಮರ್ಯಾದೆಯ ಶ್ರದ್ಧಾಂಜಲಿ ಸಲ್ಲಿಸ್ತಾರೆ.